Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಐಪಿಎಲ್ನ ಹದಿನೆಂಟನೇ ಸೀಸನ್ ಶುರು ಆಗಿದೆ. ಇನ್ನು ಮೊದಲ ಉದ್ಘಾಟನಾ ಪಂದ್ಯದಲ್ಲೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದು ಬೀಗಿದ್ದಾರೆ. ಕೆಕೆಆರ್ ವಿರುದ್ಧ ಆರ್ಭಟಿಸಿದ virat kohli ಐವತ್ತೊಂಬತ್ತು ರನ್ ಬಾರಿಸಿ ಗೆಲುವಿಗೆ ನೆರವಾಗಿದ್ದಾರೆ. ಹಾಗಿದ್ರೆ ಈ ಹದಿನೆಂಟು ಸೀಸನ್ಗಳಲ್ಲಿ virat kohli ಎಷ್ಟು ರನ್ ಬಾರಿಸಿದ್ದಾರೆ, ಎಷ್ಟು ಹಾಫ್ ಸೆಂಚುರಿಗಳನ್ನ ಹೊಡೆದಿದ್ದಾರೆ, ಎಷ್ಟು ಸೆಂಚುರಿಗಳನ್ನ ಹೊಡೆದಿದ್ದಾರೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ನಾವು ಹೇಳ್ತೀವಿ ನೋಡಿ. virat kohli ಅಂದ್ರೆ ದಾಖಲೆಗಳ ಧೀರ, ಹೊಸ ಇತಿಹಾಸದ ಸೃಷ್ಟಿಕಾರ, ಏಕಾಂಗಿಯಾಗಿ ಹೋರಾಡಿ ತಂಡವನ್ನ ಗೆಲ್ಲಿಸುವ ಗುರಿಕಾರ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಚುಟುಕು ಕ್ರಿಕೆಟ್ ಈ ಐಪಿಎಲ್ನ ಸರದಾರ. Run machine virat kohli last ಹದಿನೆಂಟು ಇನ್ನಿಂಗ್ಸ್ಗಳಲ್ಲಿ ತನ್ನ ವಿರಾಟ ರೂಪವನ್ನ ತೋರಿಸಿದ್ದಾರೆ. ಮೂರು ಸೆಂಚುರಿ, ಆರು ಹಾಫ್ ಸೆಂಚುರಿಯನ್ನ ಚಚ್ಚಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಹದಿನಾರನೇ ಸೀಸನ್ನಲ್ಲಿ ಕೊಹ್ಲಿ ನಿಜಕ್ಕೂ ಸೆಂಚುರಿ ಸ್ಟಾರ್ ಆಗಿದ್ರು. ಮೂರು ತಂಡದ ಮೇಲೆ ಮೂರು ಸೆಂಚುರಿ ಬಾರಿಸಿದ್ರು. ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಕೇವಲ ಅರವತ್ಮೂರು ಬಾಲ್ಗೆ ನೂರು ಚಚ್ಚಿದ್ರು. ಅದಾಗಿ ಮುಂದಿನ ಪಂದ್ಯದಲ್ಲೇ ಗುಜರಾತ್ ಟೈಟಾನ್ಸ್ಗೆ ಗ್ರಹಚಾರ ಬಿಡಿಸಿದ್ರು. ಅರವತ್ತೊಂದು ಬಾಲ್ಗೆ ನೂರ ಒಂದು ರನ್ ಹೊಡೆದಿದ್ರು. ಇನ್ನು ಅದೇ ಸೀಸನ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧವೂ ಎಪ್ಪತ್ತೆರಡು ಬಾಲ್ಗೆ ನೂರ ಹದಿಮೂರು ರನ್ ಅನ್ನ ಬಾರಿಸಿದ್ರು. ಇದು virat kohli ಅವರ ಐಪಿಎಲ್ನ ಅತ್ಯಧಿಕ ಸ್ಕೋರ್ ಆಗಿದೆ. ಇನ್ನು ಲಾಸ್ಟ್ ಹದಿನೆಂಟು ಇನ್ನಿಂಗ್ಸ್ಗಳಲ್ಲಿ ಮೂರು ಸೆಂಚುರಿ ಹೊರತಾಗಿಯೂ ಆರು ಅರ್ಧ ಶತಕಗಳನ್ನ ಸಿಡಿಸಿದ್ದಾರೆ. ಈ ಸೀಸನ್ನ ಮೊದಲ ಪಂದ್ಯದಲ್ಲಿ ಕೆಕೆಆರ್ ವಿರುದ್ಧ ಐವತ್ತೊಂಬತ್ತು ರನ್ ಬಾರಿಸಿದ್ದು ಸೇರಿಸಿ ಪಂಜಾಬ್ ವಿರುದ್ಧ ಒಮ್ಮೆ ತೊಂಬತ್ತೆರಡು, ಒಮ್ಮೆ ಎಪ್ಪತ್ತೇಳು ಹಾಗೂ ಗುಜರಾತ್ ಟೈಟಾನ್ಸ್ ವಿರುದ್ಧ ಎಪ್ಪತ್ತು, ಕೋಲ್ಕತ್ತಾ ವಿರುದ್ಧ ಐವತ್ಮೂರು ರನ್, ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಐವತ್ತೊಂದು ರನ್ ಕಲೆ ಹಾಕಿದ್ದಾರೆ. ಇನ್ನು ಒಂಬತ್ತು ಇನ್ನಿಂಗ್ಸ್ನಲ್ಲಿ ಮೂರರಿಂದ ನಲವತ್ತೆರಡರವರೆಗೂ ಬಾರಿಸಿದ್ದಾರೆ. ಹೀಗೆ ಒಟ್ಟು ಹದಿನೆಂಟು ಇನ್ನಿಂಗ್ಸ್ನಲ್ಲೂ virat kohli ತಮ್ಮ ಆಟವನ್ನ ಅದ್ಭುತವಾಗಿ ಆಡಿದ್ದಾರೆ. ನೋಡಿದ್ರಲ್ಲ, ರನ್ ಮೆಷಿನ್ ಅಂತಾನೆ ಹೇಳುವ virat kohli ದಾಖಲೆಗಳ ಮೇಲೆ ದಾಖಲೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಮೊದಲ ಪಂದ್ಯದಲ್ಲೇ ಅರ್ಧ ಶತಕವನ್ನ ಬಾರಿಸಿದ್ದಾರೆ. ಹಾಗಾಗಿ ಮುಂದಿನ ಪಂದ್ಯಗಳಲ್ಲೂ ಕೂಡ ಇನ್ನು ಹೆಚ್ಚಿನ ಶತಕಗಳನ್ನ ಬಾರಿಸ್ಲಿ ಅನ್ನೋದು RCB ಅಭಿಮಾನಿಗಳ ಆಶಯ ಆಗಿದೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.